ಹಾಂ ಹೇಳಿ ಸರ್. ಓಕೆವಾ?
ಹೇಳಿ ಕೇಳಿ
ಸರ್. ಅದೇ ಈಗ ಚನ್ನರಾಯಪಟ್ಟಣದ ಪರಿಹಾರಕ್ಕೆ ಸಂಬಂಧಪಟ್ಟಾಗೆ ಒಬ್ಬರು ಲ್ಯಾಂಡ್ ಅಕ್ವಿಸಿಷನ್ ಕೈ ಬಿಡಿ ಅಂತಾರೆ, ಇನ್ನೊಬ್ರು ಮೂರುವರೆ ಕೋಟಿ ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಏನು ಸರ್ ಅವರಲ್ಲೇ ಒಂದು ರೀತಿ ಗೊಂದಲ ಉಂಟಾಗಿದೆ.
ನೋಡಿ, ಅದು ಅದೇ ಅದೇನ ಅದೇನು ವಾಡಿಕೆ ನಾವು ಸೃಷ್ಟಿ ಮಾಡಿದ್ದಲ್ಲ.
ಅಣ್ಣ ಲೋಗೋ ಡೌನ್
ಒಂದೇದು ಈ ಚನ್ನರಾಯಪಟ್ಟಣದಲ್ಲಿ ಏನು ರೈತರು ಈಗ ನಿನ್ನೆ ಮೊನ್ನೆ ಇದು ಮಾಡಿದಾರೆ, ಅವ್ರು ಮೊದಲು ಕೂಡ ಮಾಡಿದ್ದಾರೆ.
ಡೌನ್ ಮಾಡು.
ಅವರು ಮೊದಲು ಕೂಡ ಯಾಕಂದ್ರೆ ಅವ್ರದೇ ಫಸ್ಟ್ ನೋಟಿಫಿಕೇಶನ್ ಆಗಿದ್ದು ಟ್ವೆಂಟಿ ಏಯ್ಟ್ ಫೋರ್ ಅಂದರೆ ಸುಮಾರು ನಾಲ್ಕುನೂರ ಐವತ್ತು ಐದು ಐದು ಐದುನೂರು ಎಕರೆ ಏನದಲ್ಲ ಅದು ಅವರು ಒಪ್ಕೊಂಡ್ಮೇಲೆ ಹಿಂದೆ ನೋಟಿಫಿಕೇಶನ್ ಆಗಿದೆ.
ಹಾಂ ಸರ್,
ಅದು ಆ ರೈತರು ಕೊಡಲಿಕ್ಕೆ ಬಹುತೇಕ ಜನ ಒಂದು ದಿವಸ ರೆಡಿ ಇದ್ದಾರೆ. ಆ ರೈತರದ್ದು ವಿಷಯ ಬೇರೆ. ಈಗ ಅದನ್ನು ಬಿಟ್ಟು ಇವ್ರು ಹೋರಾಟ ಮಾಡ್ತಾ ಇರುವಂಥದ್ದು ಏನಿದೆಲ್ಲ ಅದು ಬೇರೆ ಇದೆ. ನಾಳೆ ಹದಿನೈದನೇ ತಾರೀಕಿಗೆ ಮೀಟಿಂಗ್ ಇದೆ. ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿಗಳು ಅವ್ರಿಗೆ ಏನು ಹೇಳಬೇಕು ಅದನ್ನು ಹೇಳ್ತಾರೆ.
ಸರ್ ಗ್ರೀನ್ ಬೆಲ್ಟ್ ಅಸ್ತ್ರ ಅಲ್ಲ
ನಿನ್ನೆ ಸಭೆ ಬೇರೆ ಆಗಿದೆ ಸರ್ ದೇವನಹಳ್ಳಿಯಲ್ಲಿ.
ಅದೆಲ್ಲ ಈಗ ಅದನ್ನು ನಿನ್ನೆ ಸಭೆ ಆಗಿದ್ದನ್ನ ಇಲ್ಲಿ ಹೇಳಕ್ಕೆ ಬರಲ್ಲ.
ಸರ್, ಅಲ್ಲ ಸರ್,
ಮುಖ್ಯಮಂತ್ರಿಗಳು ಅದನ್ನು ನಮ್ಮ ಜೊತೆ ಚರ್ಚೆ ಮಾಡಿ ಸಾಧಕ ಬಾಧಕ ಎಲ್ಲವನ್ನು ಚರ್ಚೆ ಮಾಡಿದ್ದಾರೆ.
ಹಾಂ ಸರ್, ಹಾಂ ಸರ್.
ಮಾಡಿ ಈಗ ಹದಿನೈದನೇ ತಾರೀಕಿಗೆ ಮುಖ್ಯಮಂತ್ರಿಗಳು ತಮ್ಮ ಅಂತಿಮ ನಿರ್ಣಯ ತಿಳಿಸ್ತಾರೆ.
ಸರ್ ಈಗ
ಸರ್, ಆ ವಿಚಾರವಾಗಿ ದೇವನಹಳ್ಳಿ ವಿಚಾರವಾಗಿ ಸರ್ ಹೈಕಮಾಂಡ್ ಕೂಡ ಪತ್ರ ಬರೆದಿದ್ದಾರೆ ಚಿಂತಕರು ಅಂತ ಸರ್.
ಬರಿಬೋದು ಬಿಡಿ, ಅದಕ್ಕೇನು ತಪ್ಪಿದೆ? ಅವ್ರು ಬಾರ್ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಹೈಕಮಾಂಡ್ಗೆ ಇವತ್ತೊಂದು ದಿವಸ ಹಿಂದೆನೂ ನನಗೆ ಇವರೆಲ್ಲ ಬರೆದಿದ್ದಾರೆ, ನನಗೆ ಅವ್ರು ಕೆಲವೊಂದು ಕೇಳಿದ್ರು, ಅದಕ್ಕೆ ಉತ್ತರ ನಾನು ಕೊಟ್ಟಿದ್ದೀನಿ. ಇದು ಸರ್ವೇ ಸಾಮಾನ್ಯ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡುವಂಥದ್ದು ಇದೆಲ್ಲನೂ ಕೂಡ ಸರ್ವೇ ಸಾಮಾನ್ಯ. ಅವ್ರಿಗೆ ಅದರ ಹೈಕಮಾಂಡ್ ಕೇಳ್ತದೆ, ಹೈಕಮಾಂಡ್ಗೂ ಅರಿವು ಇರ್ತದೆ ಎರಡೂ ಕಡೆ.
ಅಲ್ಲ ಸರ್, ಪರೋಕ್ಷವಾಗಿ ಪರೋಕ್ಷವಾಗಿ ಸರ್ಕಾರ ಗ್ರೀನ್ ಬೆಲ್ಟ್ ಅಸ್ತ್ರ ಪ್ರಯೋಗ ಮಾಡ್ತಾ ಅಂತ.
ಸರ್, ನಿನ್ನೆ ನಿನ್ನೆ ಸಿ ಎಂ ಭೇಟಿಯಾದವರು ರೈತರಲ್ಲ
ನೋಡಿ, ಗ್ರೀನ್ ಬೆಲ್ಟ್ ಅಸ್ತ್ರ ಅದೆಲ್ಲನೂ ಕೂಡ ನಾನು ಈಗೇನು ಹೇಳೋಕ್ಕೆ ಬರೋದಿಲ್ಲ. ಈಗ ಹೋರಾಟ ನಡೀತಿರೋಂಥದ್ದು, ಹೋರಾಟ ಮಾಡೋಂಥವ್ರದ್ದು ಏನಿದೆ ಉದ್ದೇಶ ಅವ್ರದ್ದು? ಕೃಷಿ ಭೂಮಿ ಕೃಷಿಯಾಗೇ ಉಳಿಬೇಕು ಅಂತ ಹೇಳಿ, ಕರೆಕ್ಟಾ? ಕೃಷಿ ಭೂಮಿ ಕೃಷಿಯಾಗಿಯೇ ಉಳಿಬೇಕು, ಬೇರೆ ಉದ್ದೇಶಕ್ಕೆ ಬಳಕೆ ಆಗಬಾರ್ದು ಅಂತ ಅವ್ರ ಡಿಮ್ಯಾಂಡ್ ಇದೆ.
ಹ್ಮ್
ನಾವು ಇವತ್ತೊಂದು ದಿವಸ ಒಳ್ಳೆ ರೇಟ್ ಕೊಡ್ತೀವಪ್ಪ, ಅಥವಾ ಈ ಒಳ್ಳೆ ರೇಟನ್ನು ಕೂಡ ನನ್ನ ಮುಖ್ಯಮಂತ್ರಿಗೆ ಅನೌನ್ಸ್ ಮಾಡ್ತಾರೆ ನಾಡ್ದು.
ಹ್ಮ್
ಒಳ್ಳೆ ರೇಟ್ ಕೊಡ್ತೀವಿ, ಡೆವಲಪ್ ಲ್ಯಾಂಡ್ ಕೊಡ್ತೀವಿ.
ಹ್ಮ್
ಅಲ್ಲಿ ಬೆಲೆ ಬಾಳೋ ಭೂಮಿ ಇದೆ, ಡೆವಲಪ್ ಲ್ಯಾಂಡ್ಗೂ ಕೂಡ ಅಷ್ಟೇ ಬರ್ತದೆ. ಈಗ ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಸ್ಕ್ವೇರ್ ಫೀಟ್ ಕೊಡ್ತೀವಿ.
ಹ್ಮ್ ಹ್ಮ್
ಅದನ್ನು ಸ್ವಲ್ಪ ಜಾಸ್ತಿ ಮಾಡಲಿಕ್ಕೆ ಮುಖ್ಯಮಂತ್ರಿಗಳಿಗೆ ಚಿಂತನೆ ಮಾಡ್ತಾ ಇದ್ದೀವಿ, ಅದನ್ನೆಲ್ಲ ಆಫರ್ ಮಾಡ್ತೀವಿ.
ಹ್ಮ್ ಹ್ಮ್
ಇಷ್ಟು ಆದಮೇಲೂ ಕೂಡ ಇವರು ಇದು ಮಾಡಿದರೆ ಅದು ಮುಂದೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಅವಾಗ.
ಹ್ಮ್
ಸರ್. ನಿನ್ನೆ ನಿನ್ನೆ ಭೇಟಿಯಾದ ರೈತರು ರೈತರಲ್ಲ, ಕಾಂಗ್ರೆಸ್
ಸರ್, ಕೆಲವರು ಈ ವಾಟ್
ಏನ್ ಮನವಿ ಮಾಡಿದ್ರು ಸರ್ ಸಿಎಂಗೆ?
ಮುಖಂಡರು ಅಂತ ಪೋಸ್ಟ್ ಹಾಕಿದ್ದಾರೆ ಹೋರಾಟಗಾರರು.
ನೋಡಿ, ನಿನ್ನೆ ಒಂದು ಹೇಳ ನಾನು ಅವ್ ಅವ್ರ ಇದರಲ್ಲಿ ಬೀಳೋಕ್ಕಾಗಲ್ಲ. ಯಾರು ಹೋರಾಟಗಾರರು ಯಾರು ಹೋರಾಟಗಾರ ಅಲ್ಲ ಅಂತ ಅನ್ನೋದನ್ನ ನಿರ್ಧಾರ ಮಾಡೋಕ್ಕಾಗಲ್ಲ.
ಡೌನ್ ಮಾಡಿ ಒಂದು ಪತ್ರಿಕಾ ಪತ್ರಿಕೆ
ಕೇಳಿ, ಈಗ ಅವರು ನಿನ್ನೆ ನಿನ್ನೆ ಕೆಲವೊಬ್ರು ಬಂದಿದ್ದಾರಲ್ಲ, ಅವರು ಪಾಣಿ ತೊಗೊಂಬಂದಿದ್ರು. ಸುಮಾರು ನಾಲ್ಕುನೂರ ಎಷ್ಟು ಎಕರೆಗಳದ ಅವ್ರು ತಮ್ಮ ಪಾಣಿ ತೊಗೊಂಬಂದಿದ್ರು, R T C ತಮ್ಮದು.
R T C
ಮತ್ತೆ
ಯಾರ್ದಪ್ಪ ಫೋನು?
ಈಗ ಹೋರಾಟ ಮಾಡ್ತಾರೆ ಸರ್ ಫ್ರೀಡಮ್ ಪಾರ್ಕಲ್ಲಿ. ಅವ್ರು ಅವರು ಅದರ ಸದಸ್ಯರಲ್ಲ.
ಸದಸ್ಯರೆಲ್ಲ ಬೇರೆ, ರೈತರು ಭೂಮಿ ಇದ್ದವನು ಇಂಪಾರ್ಟೆಂಟ್ ಅಲ್ಲ.
ಇಬ್ಬರೊಳಗೆ ಗೊಂದಲ ಆಗ್ತಿದೆ ಅಂತ ಕೆಲವೊಂದು
ಸರ್
ಭೂಮಿ ಈಗ ಇದರಲ್ಲಿ ಯಾವುದೇ ಇದ್ರಾಗ ಈಗ ಯಾರು ಇಂಪಾರ್ಟೆಂಟು?
ಕೊಡಬೇಕು ಅಂತ ಕೊಡ್.
ಭೂಮಿ ಇದ್ದ ರೈತರು ಇಂಪಾರ್ಟೆಂಟ್.
ಎಸ್.
ಈಗ ನಾನು ಹೋರಾಟ ಮಾಡ್ತಿದ್ರೆ ನನ್ನ ಭೂಮಿ ಇಲ್ಲಪ್ಪ, ನಾನು ಹೋರಾಟ ಮಾಡ್ತಿದ್ದೆ ಅಂತೇಳಿ ನಾನು ಇಂಪಾರ್ಟೆಂಟ್ ಅಲ್ಲ. ನನಗೆ ರೈತರು ಕೂಡ ಡೈರೆಕ್ಟ್ ಇರೋ ಸಂಬಂಧ. ಅವ್ರು ಕೊಡಬೇಕಾಗಿದ್ದರೆ ಕೊಡ್ತಾರೆ, ಬೇಡ ಅಂದರೆ ಬಿಡ್ತಾರೆ.
ಸರ್ ಹಂಗಾದ್ರೆ ಕೆಲ್ ಸರ್ ಕೆಲವರು
ಯಾರಿಗೂ ಒತ್ತಾಯನ ಮಾಡೋದಲ್ಲ. ಮುಖ್ಯಮಂತ್ರಿಗಳು ಒಂದು ಒಳ್ಳೆ ನಿರ್ಣಯ ತೆಗೆದುಕೋತೀವಿ. ಸೊ ನೋಡಿ, ನಾನು ಪರ್ಟಿಕ್ಯುಲರ್ಲಿ ಲ್ಯಾಂಡ್ ಎಕ್ವಿಷನ್ ವಿಚಾರದಲ್ಲಿ ನಾನು ಕೂಡ ರೈತನಾಗಿ ನಾನು ಹೋರಾಟ ಮಾಡಿ ನಾನು ಬರಗಾಲದ ಬಿಜಾಪುರನ್ನ ಇವತ್ತೊಂದು ದಿವಸ ನಾನು ಸಂಪತ್ಭರಿತವಾದಂಥ ಬಿಜಾಪುರ ಮಾಡಿದಂತ.
ಬಿಜಾಪುರ
ಎಲ್ಲ ಹಿಂದೆ ಇದ್ದಾರೆ ನೋಡಿ ಬಿಜಾಪುರದವರು. ಮೊದಲು ಬಿಜಾಪುರ ಹೆಂಗಿತ್ತು, ಇವತ್ತು ಬಿಜಾಪುರ ಹೆಂಗಿದೆ.
ಹ್ಮ್
ಬರದ ನಾಡು ಹಿಂದುಳಿದ ನಾಡು ಅಂತಂದವ್ರೀಗ ಸಂಪತ್ಭರಿತ ನಾಡು ಮಾಡಿದಂಥವ್ ನಾನು. ಇದು ಹೀಗಾಗಿ ನನಗೂ ರೈತರ ಇದು ಗೊತ್ತಿದೆ.
ಸರ್, ಹಾಗಾದ್ರೆ ಈ ಹೋರಾಟದಲ್ಲಿ ಸರ್, ರೈತರ ಹೋರಾಟದಲ್ಲಿ ಕೆಲವರು ಭಾಗಿಯಾಗಿ ಹೋರಾಟವನ್ನೇ ದಿಕ್ತಪ್ಪಿಸ್ತಾ ಇದ್ದಾರಾ?
ಅಂಥವು ಯಾವುದನ್ನು ಕೂಡ ಆಗೋದಿಲ್ಲ ರೀ. ನಾಳೆ ನಾಡ್ದು ಮುಖ್ಯಮಂತ್ರಿಗಳ ಮೀಟಿಂಗ್ ಇದೆ. ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿಗಳು ನಮ್ಮ ಜೊತೆ ಎಲ್ಲ ಚರ್ಚೆ ಮಾಡಿದ್ದಾರೆ, ಒಂದು ಒಳ್ಳೆಯ ನಿರ್ಧಾರ ಮಾಡ್ತಾರೆ.
Real estate mafia.